ಮಾಡತಿ ಏನು ಮಾಡತಿ ಪಪ್ಪು?
ಏನಿಲ್ಲ.
ಹಾಂ, ಮತ್ತ ಮ್ಯಾಲೆ ಒಬ್ಬಕ್ಕೆ ಬಂದು ಮ್ಯಾಲೆ
ಹಂಗ ಬಂದೇನಿ.
ಹಂಗ ಬಂದಿ ಅಂದ್ರೆ?
ಲಾಂಗ್ ಹೇರ್ ಇತ್ತಲ್ಲ.
ಹಾಂ, ಒಂದ್ ನೋಡ್ರಿ ಇಲ್ಲಿ ಇವಳ ಲಾಂಗ್ ಹೇರ್ ಇತ್ತ.
ಇವ್ರ ಮಾಡ್ಸಿದ್ರ.
ನಾ ಹೇಳ್ತೇನೆ ತಡಿ ಇಲ್ಲಿ.
ಲೈಕ್
ಇದೊಂದು ಅದಲ್ಲ, ತಡಿ ತಡಿ, ನಾ ಒಂದು ಐಡಿಯಾ ಹೇಳ್ತೇನೆ ಕೇಳ್ರಿ ಇಲ್ಲಿ.
ನಾ ಎದಕ್
ಇವ್ರದ್ದು ಯಾವ ಥರ ಪ್ರಾಬ್ಲಮ್ ಆಗೈತೆ ಹೇಳ್ತೇನೆ ಕೇಳಿಲ್ಲ. ನಮ್ಮ ಮನ್ಯಾಗ ನಮ್ಮ ಬ್ರದರ್ ಅವರ ಮ್ಯಾರೇಜ್ ಇತ್ತು. ಮ್ಯಾರೇಜ್ ಐತೆ ಅಂತೇಳಿ ನಾ ಏನಂದೆ, ಹೇರ್ ಕಟ್ ಮೊದಲಿಂದ ಅವ್ರು ನನ್ನ ಮದುವೆಯಾಗಿ ಬಂದಾಗಿಂದ ಹೇರ್ ಕಟ್ ಮಾಡಿಸ್ರಿ ಮಾಡಿಸ್ರಿ ಅಂತ ಕೇಳತ್ತಿದ್ರಪ್ಪ ಇವರು. ನಾ ಏನು ಮಾಡಿದೆ, ಹಾಂ ಇರಲಿ ಇರ್ಲಿ ತಗೋ, ಏನೋ ಕೇಳತ್ತಾರೋ ಅಂತೇಳಿ ನಾ ಒಂದ್ಸಲ ಹೇರ್ ಕಟ್ ಮಾಡಕ್ಕೆ ಕರ್ಕೊಂಡು ಹೋದ್ರೆ ಒನ್ ವೀಕಿಗೆ 3 ಟೈಮ್ ಹೇರ್ ಕಟ್ ಮಾಡಿಸಿದಾರ. ನಾ ಹೇರ್ ಕಟ್ ಮಾಡಿಸೋದು ಬಿಟ್ಟು ಇವ್ರಿಗೆ ಹೇರ್ ಕಟ್ ಮಾಡಿಸಿದ್ದೀನಿ.
ಫಸ್ಟ್ ಟೈಮ್ ಹೋದಾಗ ಆಕಿ ಚೆನ್ನಾಗ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ಹೋದಾಗ ಚೆನ್ನಾಗ್ ಮಾಡಿರ್ಲಿಲ್ಲ.
ಅಂದ್ರೆ ನಾವು ಹುಡುಗರಾಗಿ 2 ತಿಂಗಳು ಒಂದ್ಸಲ ಹೇರ್ ಕಟ್ ಮಾಡಿಸ್ರೆ ಭಾಳ ನಮ್ದು. ಆದ್ರೆ ಇವಳು ಹೇರ್ ಕಟ್ ನೋಡ್ರೆ ನನಗೆ ಶಾಕ್ ಆಗಿಬಿಡ್ತು. ಇನ್ನೊಂದ್ಸಲ ಹೇರ್ ಕಟ್ ಮಾಡಿಸ್ಬೇಡಪ್ಪ ಅಂತ ಹೇಳ್ಬೇಕು ಅನಿಸ್ಬಿಡ್ತು ನನಗೆ. ಮಾಡ್ಸಂತ ಹೇಳ್ಬೇಡ.
ನೀವ ನೋಡಿರ್ಲ.
3 ಟೈಮ್ ಮನುಷ್ಯರು ಯಪ್ಪ, ಒನ್ ವೀಕಿಗೆ 3 ಟೈಮ್ ಅಂದ್ರೆ ಅದು ಹೆಂಗ?
ಸಾಕ್ರಿ. ಫಸ್ಟ್ ಟೈಮ್
ನಾ 100 ರೂಪಾಯಿ ಕೊಟ್ಟು ಒಂದ್ಸಲ ಕಟಿಂಗ್ ಮಾಡಿಸ್ತೀನಿ, 2 ತಿಂಗಳಿಗೆ ಒಂದ್ಸಲ ಹೋಗ್ತೀನಿ. ಆದ್ರೆ ಇವ್ರು ಕಟಿಂಗ್ ಮಾಡಿಸಿದ ಅಮೌಂಟ್ ಕೇಳಿಬಿಡ್ರಿ ನೀವು ಒಂದ್ಸಲ ಹೇಳ್ತೇನೆ. ನನಗೆ ಅದೇ ಜಾಸ್ತಿ, ಕೆಲವೊಬ್ರಿಗೆ ಅದು ಕಮ್ಮಿ ಅನ್ನಿಸ್ಬೋದು. ಆದರೆ ಇವ್ರು ಕೇಳ್ರಿ, ನೀನೇ ಹೇಳ್ಬಿಡಪ್ಪ ಎಷ್ಟು ಕೊಟ್ಟು ಹೇಳಿ ನೋಡೋಣ. ಅಮೌಂಟ್ 100 ರೂಪಾಯಿ ಅಲ್ಲ, 1500 ರೂಪಾಯಿ, 1500 ಕೊಟ್ಟಾರ, 1500 ರೂಪಾಯಿ ಕೊಟ್ಟಾರ ಇವ್ರ.
100 ರೂಪಾಯಿ. ಹೆಂಗ್ ಮಾಡ್ತೀರ ನೋಡ್ರಿ.
ಹೇರ್ ಸ್ಟೈಲ್ ಚೆನ್ನಾಗೈತಿ ಹಂಗಂತೇಳಿ ಈ ರೇಂಜಿಗೆ ಅಮೌಂಟ್ ಹಾಕೋದಿಲ್ಲ. ತೋರಿಸಿ ಅಂತ ಹೇಳ್ರಿ ನಿಮಗೆ ಹೇರ್ ಸ್ಟೈಲ ನೋಡ್ರಿ, ತೋರಿಸಿ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಶಾರ್ಟ್ ಮಾಡ್ಕೊಂಡಾಳ ಇಲ್ಲಿ ಇವಳು ಹೇರ್ ಸ್ಟೈಲ್ ನೋಡ್ರಿ ಇಲ್ಲಿ. ಇದಕ್ಕೆ ನಾ ಇವ ಅಲ್ಲ, ಲಾಂಗ್ ಹೇರ್ ಬಿಡಕ್ಕೆ ಎಷ್ಟು ಜನ ಇದನ್ನ ಆಸೆ ಪಡ್ತಿರ್ತಾರ. ಆದರೆ ಇವಳಿಗೆ ಶಾರ್ಟ್ ಮಾಡಿಸಿ ಎಷ್ಟು ಕೊಟ್ಟಿನಿ ಅಂದ್ರೆ 1500 ಕೊಟ್ಟಿನಿ ಇವಳಿಗೆ ನಾ.
ಶಾರ್ಟ್ ಮಾಡ್ಸೋ ಶಾರ್ಟ್ ಮಾಡ್ಸಂದ್ರ ನೀವ ಅಮ್ಮ ನನಗ ಇದು ಮಾಡ್ತೀರಿ. ನಾನ್ ಹೋಗಿದ್ದೆ ಏನಂದ್ ಲೈಕ್ ಏ ಆಕಿ ಫಸ್ಟ್ ಚೆನ್ನಾಗ್ ಮಾಡಿರ್ಲಿಲ್ಲ, ನನಗೆ ಯಾಕೋ ಲೈಕ್ ಅನಿಸ್ಲಿಲ್ಲ. ಆಮೇಲೆ ಮತ್ತೆ ಆಕಿ ಚೆನ್ನಾಗ್ ಮಾಡಿದ್ಲು, ಅದಕ್ಕೆ ಫ್ರೆಂಡ್ ಸ್ವಲ್ಪ ನಂಗೆ ಶಾರ್ಟ್ ಮಾಡ್ಬಿಡಿ ಅಂತಂದೆ.
ಹಾಂ, ಶಾರ್ಟ್ ಮಾಡಂತೇಳಿ ಇಲ್ಲಾಂದ್ರು 1500 ಹಾಕಿದ ಬರೀ ಹೇರ್ ಕಟ್ಟಿಗೆ ಅಷ್ಟ. ನಾನು ಕಟಿಂಗ್ ಮಾಡ್ಸೋದು ಬಿಟ್ಟು ಇವಳಿಗೆ ಕಟಿಂಗ್ ಮಾಡಿಸಿನ, ಎಷ್ಟು ಗ್ರೇಟ್ ಇರ್ಬೇಕು ನೋಡ.
ಮಾಡ್ಸ್ಕೊಂತ ಹೇಳಿದ್ರ ನಿಮ್ಗೆ, ನೀವ್ ಯಾಕೆ ಮಾಡ್ಸ್ಕೊಳ್ಳೋ? ನೀನ್ ತಪ್ಪು, ನೀವ್ ಮಾಡ್ಸ್ಕೋಬೇಕಿತ್ತ.
ಹೌದಾ? ಏ, ನಮಗೆ ಅದೆಲ್ಲ ಬೇಡ. ನನಗೆ ಹೆಂಗಿದ್ರು ಗಂಡ್ಮಕ್ಳು ಹೆಂಗಿದ್ರು ಚಂದ ಕಾಣ್ತಾರ, ಹೌದಿಲ್ಲ?
ಅಂದ್ರ ನಾವ್ ಚೆನ್ನಾಗ್ ಕಾಣಲ್ಲ.
ಏ ಇಲ್ಲ.
ಅಲ್ಲ, ಯಾಕ್ ಚೆನ್ನಾಗ್ ಕಾಣಕ ಎಷ್ಟ್ ಮೇಕಪ್ ನನ್ ಮಾಡ್ಕೊಳಕ್ ಹೇಳಿ.
ಮೇಕಪ್ ಏನ್ ಮಾಡಿಲ್ಲ. ಇಲ್ಲ, ನೀ ಮೇಕಪ್ ಮಾಡಿಲ್ಲ, ನಾ ಹೇಳತ್ತೀನಿ, ನೀ ಮೇಕಪ್ ಮಾಡಿಲ್ಲ ಅಂದ್ರೆ ಹೇರ್ ಕಟ್
ಬರೀ ಹೇರ್ ಕಟ್ ಮಾಡ್ಸಿದ್ದಕ್ಕೆ ಹೆಂಗ್ ಮಾಡತ್ತಾರ? ಇನ್ ಮೇಕಪ್ ಸಾಮಾನ್ ತಂದ್ಕೊಟ್ರೆ ಇನ್ ಎಷ್ಟ್ ಮಾಡಕ್ ನನ್ನ ಗಂಡ.
ಅದು ನಿಜ, ನಾ ಮೇಕಪ್ ಸಾಮಾನು ಏನೂ ಕೊಡಸಂಗಿಲ್ಲ. ಬಟ್ ಅವಳ ಯಾವುದು ಮೇಕಪ್ ಮಾಡೋದು ಇಲ್ಲ. ಅದೊಂದು ನನಗೆ ಇಷ್ಟ ಆಗ್ತೈತಿ. ಆಮೇಲೆ ಹೇರ್ ಕಟ್ ಈಗ ನಾ ಒಂದ್ಸಲ ಮಾಡ್ಸಂತ ಹೇಳಿ, ಆದ್ರೆ 3 ಸಲ ಮಾಡಿಸೋಳಿ, ಇನ್ನೊಂದ್ಸಲ ನಾ ಮಾಡ್ಸಕ್ ಕೊಡೋದು ಇಲ್ಲ.
ಒಂದ್ ಸಲ ಮಾಡ್ಸೇನ.
ಒಂದ ವಾರದಾಗ 3 ಸಲ ಮಾಡ್ಸೋಳ, ಅದಕ್ಕೆ ಇನ್ನೊಂದ್ಸಲ
ಇನ್ನೊಂದ್ಸಲ ಹೇರ್ ಕಟ್ ಮಾಡ್ಸಂತ ಅನ್ಬಿಡೋದವ್ರು.
ಅದಕ್ಕೆ ಇನ್ನೊಂದ್ಸಲ ನಾ ಹೇಳ್ಬಾರ್ದು ಅನ್ಕೊಂಡ್ಬಿಟ್ಟೇನಿ. ನೋಡ್ರಿ, ಈ ಥರ ಮಾಡ್ತಾರು. ನಿಮ್ಮ ಕಡೆನೂ ಈ ಥರ ಇದ್ರ ಅಂಥವ್ರಿಗೂ ಕಮೆಂಟು ಮಾಡ್ರಿ. ಅಂಥವ್ರು ಯಾರು ಇದ್ರ, ನೀವು ಯಾರು ಆಗಿದ್ರೆ ನೀವು ಕಮೆಂಟ್ ಮಾಡ್ರಿ, ಅಂಥವ್ರಿಗೆ ಶೇರು ಮಾಡ್ರಿ.
ಅಲ್ಲ, ನನ್ನ ಹೇರ್ ಕಟ್ ಲೈಕ್ ಆಗಿದ್ರೆ ನಂಗೆ ಕಮೆಂಟ್ ಮಾಡಿ, ಹೆಂಗಿದೆ ಅಂತ ತಿಳಿಸ್ರಿ. ನಾನು ಹೇರ್ ಕಟ್ ಹಿಂಗ
ಹೆಂಗೈತೆ ಅಂತ ಮೊದ್ಲು ತಿಳಿಸ್ರಿ ಅವ್ರಿಗೆ. ಮೊದಲು ತಿಳಿಸ್ರಿ, ಮಿಸ್ ಮಾಡಕ್ ಹೋಗ್ಬೇಡ್ರಿ. ಬಾಯ್ ಬಾಯ್, ಎಲ್ಲರಿಗೂ ಶೇರ್ ಮಾಡ್ರಿ ವಿಡಿಯೋ.
ಬಾಯ್.
ಬಾಯ್.